ಭ್ರಷ್ಟ ಸರ್ಕಾರಕ್ಕೆ ಸರ್ಕಾರಕ್ಕೆ ಅಧಿಕಾರಿಗಳನ್ನು ಹಣ ಪಡೆದು ಲಂಚ ಪಡೆದು ವರ್ಗಾವಣೆ ಮಾಡುತ್ತಿರುವ ಸರ್ಕಾರಕ್ಕೆ ಅಧಿಕಾರಿಗಳನ್ನು ಬಳಸಿಕೊಂಡು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುವ ಸರ್ಕಾರಕ್ಕೆ ಭ್ರಷ್ಟ ಸರ್ಕಾರಕ್ಕೆ ಆಡಳಿತ ವಿರೋಧಗಳನ್ನು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುತ್ತಿರುವ ಸರ್ಕಾರಕ್ಕೆ ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರಾಧಿಕಾರ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರಾಧಿಕಾರ ವಿರೋಧ ಪಕ್ಷಗಳನ್ನ ಆಡಳಿತ ಪಕ್ಷದ ಅಧಿಕಾರಿಗಳ ನಿಯಂತ್ರಣ ಮಾಡುವ ಸರ್ಕಾರಕ್ಕೆ ಧಿಕ್ಕಾರಾಧಿಕಾರ ಧಿಕ್ಕಾರ ಅಧಿಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಧಿಕಾರ ಅಧಿಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಧಿಕ್ಕಾರ ಅಧಿಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಭ್ರಷ್ಟ ಸರ್ಕಾರಕ್ಕೆ ಧಿಕಾರಾಧಿಕಾರ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಧಿಕಾರಾಧಿಕಾರ ಎಡಿಜೆಪಿ ಚಂದ್ರಶೇಖರ್ ಅವರಿಗೆ ಧಿಕಾರಾಧಿಕಾರ ನಮ್ಮ ಹೋರಾಟ ಎಲ್ಲಿಯ ತನಕ ಎಲ್ಲ ತನಕ ಎಡಿ ಜಿ ಪಿ ಅಮಾನತ್ ಆಗೋ ತನಕ ನಮ್ಮ ಹೋರಾಟ ಎಲ್ಲಿಯ ತನಕ ಎಡಿ ಜಿ ಪಿ ಚಂದ್ರಶೇಖರ್ ಅಮಾನತ್ ಆಗೋ ತನಕ ಅಮಾನತ್ತು ಆಗಲೇಬೇಕು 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 ಅಮಾನತ್ತು ಆಗಲೇಬೇಕು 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 ಇವತ್ತು ದಿವಸ ಈ ಒಂದು ಸಂಸ್ಥೆಗೆ ಎಸ್ಐ ಟಿ ಸಂಸ್ಥೆಗೆ ಇವತ್ತು ಸಹ ಅವಮಾನ ಸಮಿತಿ ಸಂಗತಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರೇ ನಿಂದಿಸಿದಂತಹ ಅಧಿಕಾರಿ ವಿರುದ್ಧ ಧಿಕ್ಕಾರ ಧಿಕ್ಕಾರ ಚಂದ್ರಶೇಖರ್ ಧಿಕ್ಕಾರ ಧಿಕ್ಕ ಧಿಕ್ಕಾರ ಧಿಕ್ಕ ಧಿಕ್ಕಾರ ಇಂತಹ ಹಿಂಧಾ ಇಂಥ ಅಧಿಕಾರಿಗಳು ಕುಮ್ಮಕ್ಕು ನೀಡುವ ಸರ್ಕಾರಕ್ಕೆ ಹೇಳಿ ಇಂತಹ ಕುಮ್ಮಕ್ಕು ನೀಡುವುದರ ಸರ್ಕಾರಕ್ಕೆ ತಿಕ್ಕಾರ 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 ಸರ್ಕಾರ ಅಂತೆ ಸರ್ಕಾರ ಸರ್ಕಾರ ಅಂತೆ ಸರ್ಕಾರ ಅಯ್ಯಯ್ಯೋ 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 ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಿಂದಿಸಿರ್ತಕ್ಕಂಥ ಸರ್ಕಾರಕ್ಕೆ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ದಿಕ್ಕಿಸುವ ನಿಂದಿಸಿರುವ ಸರ್ಕಾರಕ್ಕೆ ಐಐ ಐಐ ಉಕ್ಕ ಮತ್ತು ಭಾರಿ ಕೈಗಾರಿಕೆಗಳ ಸಚಿವರಾದಂಥ ಗೌರವಾನ್ವಿತ ಎಚ್ ಕುಮಾರಸ್ವಾಮಿ ಅವರ ವಿರುದ್ಧ ಇದೇ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಉನ್ನತ ಅಧಿಕಾರಿಯಾಗಿರತಕ್ಕಂಥ ಎಸ್ಐ ಟಿಯ ತನಿಖಾ ಸಂಸ್ಥೆಯ ಅಧಿಕಾರಿಗಳಂಥ ಅಂತ ಸನ್ಮಾನ್ಯ ಚಂದ್ರಶೇಖರ್ ಅವರು ಸನ್ಮಾನ್ಯ ಗೌರವಿತ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರ ವಿರುದ್ಧ ಒಂದು ಅವ್ಯಾಚ್ಯ ಅವಹೇಳನ ನಿಂದನಾಕಾರಿ ಹೇಳಿಕೆಯಿಂದ ಅವರನ್ನು ನಿಂದಿಸಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರು ಈ ಒಂದು ವಿಷಯನ ಸನ್ಮಾನ್ಯ ಗೌರವ ಅಂತ ರಾಜ್ಯಪಾಲ ಅವರಿಗೆ ಮನವಿ ಕೊಟ್ಟು ಏನು ಈ ಒಂದು ಅಧಿಕಾರಿ ಅವರನ್ನು ಕೂಡಲೇ ಅಮಾನತ್ತು ಮಾಡಿ ಅವರ ಮೇಲೆ ಶಿಸ್ತುಬದ್ಧವಾದಂತಹ ಒಂದು ಕಾನೂನು ಕ್ರಮ ಹೇಳಿ ನಮ್ಮ ರಾಜ್ಯ ನಾಯಕರು ಗೌರವ ರಾಜ್ಯಪಾಲರಿಗೆ ಈಗಾಗಲೇ ಬೆಳಿಗ್ಗೆ ಮನವಿ ಮಾಡಿದ್ದಾರೆ ಮೊದಲುಗೊಂಡು ಕರ್ನಾಟಕ ಪ್ರದೇಶ ಜಾತ್ಯ ಜಂತದ ಕೋಲಾರ ತಾಲೂಕು ಘಟಕದ ವತಿಯಿಂದ ಏನು ಈ ಸಂದರ್ಭದಲ್ಲಿ ಒಂದು ಹೋರಾಟ ಮಾಡಿ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು ನಿಂದಿಸಿರ್ತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಅವರ ವಿರುದ್ಧ ಆ ಚಂದ್ರಶೇಖರ್ ಎಂಬ ಒಂದು ಅಧಿಕಾರಿಯ ವಿರುದ್ಧ ಜೊತೆಗೆ ಅಧಿಕಾರಿಗೆ ಕುಮ್ಮಕ್ಕು ನೀಡಿ ಅವರ ಮೂಲಕ ಸರ್ಕಾರ ಇಂಥವರ ಮೂಲಕ ಹೇಳಿಕೆ ನೀಡಿತಕ್ಕಂಥ ವಿರುದ್ಧ ಸರ್ಕಾರ ವಿರುದ್ಧ ಹೋರಾಟ ಮಾಡೋ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ಕೋಲಾರ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಏನು ದಿವಸ ನಡೆದಿದ್ದೀರಿ ಇದು ನೇರ ಸರ್ಕಾರ ಉನ್ನತ ಅಧಿಕಾರಿಗಳನ್ನು ಬಳಕೆ ಮಾಡಿಕೊಂಡು ವಿರೋಧ ಪಕ್ಷವರನ್ನ ನಿಂದಿಸೋ ನಿಟ್ಟಿನಲ್ಲಿ ಹವ್ಯಾಸ ಚಪದಗಳಿಂದ ಅವರಿಗೆ ಘನತೆಗೆ ಧಕ್ಕೆ ಬರೆದವ್ರ ನಿಟ್ಟಿನಲ್ಲಿತಕ್ಕಂಥ ಅದನ್ನ ಖಂಡಿಸ್ತಾ ಇದ್ದೀವಿ ಇದರ ಮೂಲಕ ಅಧಿಕಾರಿಗಳ ನಿಯಂತ್ರಣ ಮಾಡೋದರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ ಇದು ನೇರ ರಾಜ್ಯ ಸರ್ಕಾರ ಅಧಿಕಾರಿಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರನ ವಿರೋಧಿ ಏನು ಪಕ್ಷನ ನಿಂದಿಸ್ಲಿಕ್ಕೆ ಅಧಿಕಾರಿ ಮಾಡಿಕೊಳ್ತ ರಾಜ್ಯ ಸರ್ಕಾರ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಆ ನಿಟ್ಟಲ್ಲಿ ಎಲ್ಲ ಕೂಡ ಭಾಗವಹಿಸಿದ್ರಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಅವರು ಅವಧಿಯಲ್ಲಿ ಈ ರೀತಿಯಾದಂಥ ಒಂದು ಪದ ಆಗಲಿ ವಿರೋಧ ಪಕ್ಷಗಳನ್ನು ಹತೋಟಿಯಲ್ಲಿರ್ತಕ್ಕಂಥ ಒಂದು ರೀತಿಯಲ್ಲಿ ಯಾವತ್ತೂ ಮಾಡಲಿಲ್ಲ ಸಹಜವಾಗಿ ವಿರೋಧ ಪಕ್ಷಗಳಂದರೆ ಅಲ್ಲಿ ಇರ್ತಕ್ಕಂಥ ಒಂದು ವಿರೋಧ ಸರ್ಕಾರ ನಡವಳಿಕೆಗಳನ್ನ ವಿರೋಧ ಮಾಡಿ ಅಂತ ಕೆಲಸ ಮಾಡ್ತಿರ್ತದೆ ಅವರನ್ನು ಏನೋ ಒಂದು ವಿರೋಧ ಮಾಡ್ತಕ್ಕಂಥದ್ದು ಆ ನಡವಳಿಕೆಗಳ ನೀತಿ ನಿಯಮಗಳ ವಿರೋಧ ಮಾಡ್ತಕ್ಕಂಥ ಸಹಜ ಆದರೆ ಇದೇ ಪ್ರಪ್ರಥಮವಾಗಿ ಉನ್ನತ ಅಧಿಕಾರಿಗಳು ಸಂವಿಧಾನಿಕ ಸಂಸ್ಥೆಯ ಒಂದು ಹುದ್ದೆಯಲ್ಲಿ ಇರ್ತಕ್ಕಂಥ ಕುಮಾರಸ್ವಾಮಿ ಅವರದು ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರುವಂತಹವರನ್ನ ನಿಂದನೆ ಮಾಡ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅದು ವಿರುದ್ಧವಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಿ ಇದಕ್ಕೆ ತಾವುಗಳು ಮಾಧ್ಯಮ ಮಿತ್ರರ ಮೂಲಕ ಹಾಗೆ ಈ ಒಂದು ತಾಲೂಕು ಘಟಕದಿಂದ ಸನ್ಮಾನ್ಯ ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಇದನ್ನು ವರದಿ ಕೊಡಬೇಕಂತ ಸೇರಿದ್ದೀವಿ ಸಂಸ್ಥೆ ಹಾಗಾಗಿ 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 ಎಸ್ ಎಸ್ ಸನ್ಮಾನ ಸಿದ್ದರಾಮಯ್ಯ ಸನ್ಮಾನ ಶಿವಕುಮಾರ್ ಅವರು ಹಾಗಾಗಿ ಇದು ಎಸ್ಐಟಿ ತನಿಖಾ ಸಂಸ್ಥೆ ಅಲ್ಲ ಇದು ಇದು ಸಿದ್ದರಾಮಯ್ಯ ಅವರ ಸಂಸ್ಥೆ ಇದು ಶಿವಕುಮಾರ್ ಅವರ ಸಂಸ್ಥೆ ಹಾಗಾಗಿ ಅಲ್ಲಿ ಅಪಾಯಿಂಟ್ಮೆಂಟ್ ಅಧಿಕಾರಿ